ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿ ಯಡೆಹಳ್ಳಿ ಗ್ರಾಮದಲ್ಲಿ ಬಗರ್ ಹುಕುಂ ಯೋಜನೆಯಡಿ ಅಕ್ರಮವಾಗಿ ಭೂಮಿಯನ್ನು ಮಂಜೂರು ಮಾಡಲಾಗಿದ್ದು, ಅಧಿಕಾರಿಗಳು ಹಾಗೂ ಕೆಲ ಪ್ರಭಾವಿಗಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸ್ಥಳೀಯರಲ್ಲದ ವ್ಯಕ್ತಿಗೆ ಅನಧಿಕೃತವಾಗಿ ಸರ್ಕಾರದ ಜಮೀನು ಹಂಚಿಕೆ ಮಾಡಲಾಗಿದ್ದು, ಕೂಡಲೇ ತನಿಖೆ ನಡೆಸಿ ವಜಾ ಮಾಡದಿದ್ದರೆ ಹೋರಾಟ ಮಾಡುವುದಾಗಿ ಜಿಲ್ಲಾ ಆದಿ ದ್ರಾವಿಡ ತುಳು ಸಮಾಜ ಸೇವಾ ಸಂಘದ ಅಧ್ಯಕ್ಷ ಬಿ. ಶಂಕರ್ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಸುಳ್ಳು ದಾಖಲೆಗಳ ಆಧಾರದ ಮೇಲೆ ಮಂಜೂರಾತಿ. ಸಕಲೇಶಪುರ ಕಂದಾಯ ಇಲಾಖೆಯ ಕೆಲ ಅಧಿಕಾರಿಗಳು ಸುಳ್ಳು ದಾಖಲೆ ಸೃಷ್ಟಿಸಿ ಮಹಾರಾಷ್ಟ್ರ ಮೂಲದ ಇಂದಿರಾ ಬಿ ಆಮೀನ್ ಅವರಿಗೆ ಯಡೇಳಿ ಗ್ರಾಮದಲ್ಲಿ ಬಗರ್ ಹುಕುಂ ಹಕ್ಕು ಇದೆ ಎನ್ನುವಂತೆ ನಕಲಿ ಮಾಹಿತಿ ನೀಡಿ 2 ಎಕರೆ 10 ಕುಂಟೆ ಜಮೀನನ್ನು ಮಂಜೂರು ಮಾಡಿದ್ದಾರೆ. ಇಂದಿರಾ ಆಮೀನ್ ಅವರು ಕಳೆದ 70 ವರ್ಷಗಳಿಂದ ಮುಂಬೈನಲ್ಲಿ ವಾಸಿಸುತ್ತಿದ್ದು, ಎಡೆಹಳ್ಳಿಯಲ್ಲಿ ಯಾವುದೇ ವಾಸ, ಆಧಾರ್, ರೇಷನ್ ಕಾರ್ಡ್, ಮತದಾರ ಗುರುತು ಪತ್ರ ಸೇರಿದಂತೆ ವಾಸದ ದಾಖಲೆಗಳೇ ಇಲ್ಲ ಎಂದು ದೂರಿದರು. ಮಂಜೂರಾತಿ ಆದೇಶದಲ್ಲಿ 2 ಎಕರೆ 10 ಕುಂಟೆ ಜಮೀನು ಉಲ್ಲೇಖವಾಗಿದ್ದರೂ ಮಂಜೂರಾತಿ ನಕ್ಷೆಯಲ್ಲಿ ಸುಮಾರು 4 ಎಕರೆಗೂ ಹೆಚ್ಚು ಪ್ರದೇಶವನ್ನು ಗುರುತಿಸಿ ಅಕ್ಕಪಕ್ಕದ ರೈತರ ಸ್ವಾಧೀನದಲ್ಲಿರುವ ಜಮೀನನ್ನು ಒಳಗೊಂಡಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಇದರಿಂದ ರೈತ ಕೃಷಿ ಜಮೀನು ಹಾಗೂ ಗ್ರಾಮ ರಸ್ತೆ ಬಂದ್ ಆಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಅಕ್ರಮದ ಬಗ್ಗೆ ಅರಸುನಗರದ ಸದಾನಂದ ಬಿನ್ ಜೋಗಪ್ಪ ಬೋಟ್ರಿ ಅವರು ಸಕಲೇಶಪುರ ಉಪವಿಭಾಗಾಧಿಕಾರಿಗೆ ದೂರು ಸಲ್ಲಿಸಿದ್ದಾರೆ. ದೂರು ಸ್ವೀಕರಿಸಿದ ಅಧಿಕಾರಿಗಳು 20-6-2024ರಂದು ತಹಶೀಲ್ದಾರ್ ಅವರಿಗೆ ಸ್ಥಳ ಪರಿಶೀಲನೆ ಮಾಡಿ ವರದಿ ಸಲ್ಲಿಸುವಂತೆ ಆದೇಶಿಸಿದ್ದರು. ಇಂದಿನವರೆಗೆ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಳಗೋಡು ಹೋಬಳಿಯ ಹಳೆಯ ಲೆಕ್ಕಾಧಿಕಾರಿ ಹಾಗೂ ರಾಜಸ್ಥ ನಿರೀಕ್ಷಕ ನೇತೃತ್ವದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಅಕ್ರಮ ಮಂಜೂರಾತಿಗೆ ಸಹಕಾರ ಮಾಡಿರುವ ಆರೋಪಗಳು ಸಾರ್ವಜನಿಕರಿಂದ ಕೇಳಿಬಂದಿದೆ. ಬಗರ್ ಹುಕುಂ ದಾಖಲೆ ಹಾಗೂ ಸಾಗುವಳಿ ಸಂಬಂಧಿತ ಮಾಹಿತಿಗಾಗಿ ಕಚೇರಿಗೆ ತೆರಳಿದ ಬಡ ರೈತರು ಅಧಿಕಾರಿಗಳಿಂದ ಅವಮಾನಕ್ಕೆ ಒಳಗಾಗುತ್ತಿರುವುದಾಗಿ ಆರೋಪಿಸಿದರು.
ಇಲ್ಲ, ಯಾಕಂದರೆ ನಮ್ಮ ತಾಲೂಕು ಆಫೀಸಲ್ಲಿ ತಳ ಹಂತ VRIಯಿಂದ ತಹಶೀಲ್ದಾರ್ವರೆಗೂ ದುಡ್ಡು ಕೊಟ್ಟರೆ ಮಾತ್ರ ಮಾಡೋದು. ಬಡವರು ಏನು ಮಾಡಬೇಕು ಅಂತ ನಾನು ಈ ಪ್ರಶ್ನೆ ಮಾಡ್ತಿದ್ದೀನಿ. ಹಂಗಾಗಿ ನಮ್ಮ ಜಿಲ್ಲಾಧಿಕಾರಿ ಇದ್ರ ಬಗ್ಗೆ ಗಮನ ಕೊಟ್ಟು ಇದರ ಬಗ್ಗೆ ತನಿಖೆ ಮಾಡಬೇಕು. ಆಮೇಲೆ ಕಂದಾಯ ಸಚಿವರು ಕೂಡ ತನಿಖೆ ಮಾಡಬೇಕು. ಇದರ ವಿರುದ್ಧ ನಾವು ಮುಂದಿನ ಕ್ರಮ, ನಮ್ಮ ತಹಶೀಲ್ದಾರ್ ವಿರುದ್ಧ ನಾವು ಅಮಾನತ್ ಮಾಡಿಲ್ಲ ಅಂದರೆ ಮುಂದಿನ ಹೋರಾಟ ಮಾಡ್ತೀವಿ. ಹಾಗೆ ನಾವು ಅನೇಕ ಕೂಡ ಕೆಲಸ ಕಾರ್ಯ ಬಿಟ್ಟು ಬಡವರು ಹೋದರೆ ನಿಮಗೆ ರಿಕಾರ್ಡ್ ರೂಮಲ್ಲಿ ರಿಕಾರ್ಡ್ ಕೂಡ ಇರಲ್ಲ. ಕೇಳಿದರೆ ಎಂಡಾರ್ಸ್ಮೆಂಟ್ ಕೊಡ್ತಿದ್ದಾರೆ. ಬಡವರು ಅಳ್ದಾಡಿ ಅಳ್ದಾಡಿ ಸುಸ್ತಾಗಿದೆ. ಅದಕ್ಕೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹಾಗೆ ಅಲ್ಲಿ ನಮ್ಮ AC ಆಫೀಸಲ್ಲಿ, AC ಕೋರ್ಟಲ್ಲಿ ಪಿಟಿಷನ್ ಆಗಿದೆ. 2017ರದ್ದು ದಾಖಲಾತಿ ಕೊಡಿ ಅಂತ. 2 ವರ್ಷ ಆದ್ರೂ ತಾಲೂಕು ಆಫೀಸಲ್ಲಿ ಇದುವರೆಗೂ ದಾಖಲಾತಿ ಕೊಟ್ಟಿಲ್ಲ.
ಯಾಕಂದರೆ ದುಡ್ಡಿನ ಒಳೆ ಹರಿತದಲ್ಲಿ ನಮ್ಮ ಸಕಲೇಶಪುರ ತಾಲೂಕಲ್ಲಿ ಬಡವರಿಗಂತ ಯಾವುದು ನ್ಯಾಯ ಸಿಗ್ತಿಲ್ಲ. ಕೇಳಕ್ಕೆ ಹೋದರೆ ಇಲ್ಲ, ನಮಗೆ ದಾಖಲಾತಿ ಸಿಕ್ಕಿಲ್ಲ. ನಾವು ಇದುವರೆಗೂ AC ಒಂದು ಪಿಟಿಷನ್ ಹಾಕಿದ್ದಾರೆ, ಆ ಪಿಟಿಷನಲ್ಲಿ ಕೋರ್ಟ್ ನಡೀತಿದೆ, ದಾಖಲಾತಿ ಕೊಡಿ ಅಂದರೆ ಇದುವರೆಗೂ ದಾಖಲಾತಿ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ಮಂಜೂರಾತಿಯನ್ನು ರದ್ದು ಮಾಡಿಸಿ ಸರ್ಕಾರದ ಬುಕ್ಕಸಿಗೆ ನಷ್ಟ ಆಗಿದ್ದ ಸರ್ಕಾರಕ್ಕೆ ವಾಪಸ್ ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತ ನಾವು ವಿನಂತಿ ಮಾಡ್ತಿದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ತಾಲೂಕು ಅಧ್ಯಕ್ಷ ನಾರಾಯಣ, ಜಿಲ್ಲಾ ಸಂಚಾಲಕ ಸೋಮಶೇಖರ್, ಜಿಲ್ಲಾ ಸದಸ್ಯ ಸೀನಪ್ಪ, ತಾಲೂಕು ಕಾರ್ಯದರ್ಶಿ ದಿನೇಶ್ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.